ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ನೋಡ್ಬೋದು. ಬಂಧುಗಳೇ, ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಹಲವಾರು ಆಲೋಚನೆಗಳ ವರದಿಗಳನ್ನು ಮತ್ತು ಹಲವಾರು ವಿಚಾರಗಳ ವರದಿಗಳನ್ನು ಮತ್ತು ಹಲವಾರು ವಿಶೇಷ ಚೇತನರ ಯೋಜನೆಯಲ್ಲಿ, ಅಂದರೆ ಪುನರ್ವಸತಿ ಯೋಜನೆಯಲ್ಲಿ ಬದಲಾವಣೆ ತರ್ತಕ್ಕಂಥ ಆಲೋಚನೆ ಚಾನಲ್ ಮೂಲಕ ಏನು ಆಲೋಚನೆ ಮಾಡಿ ವರದಿಗಳನ್ನು ಪ್ರಸಾರ ಮಾಡುವುದಾಗಲಿ, ಅಥವಾ ವಿಶೇಷ ಚೇತನರ ಕಾರ್ಯಕರ್ತರ ಸಮಸ್ಯೆಗಳ ಬಗ್ಗೆ ಏನಾದರೂ ವರದಿಗಳಾಗಿ ಆಗಿರ್ಬೋದು, ಮತ್ತು ಅಂಗವಿಕಲರ ಹಲವಾರು ಮಾಶಾಸನ ಸಮಸ್ಯೆ ಮತ್ತು ಅಂಗವಿಕಲರಿಗೆ ಆಗ್ತಕ್ಕಂಥ ಅನೇಕ ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳ ವಿಚಾರ ಬಂದಾಗ ಅವ್ರ ಮೇಲೆ ಅನ್ಯಾಯ ವಿಷಯ ವಿಷಯಗಳನ್ನು ನಾವು ಪ್ರಸಾರ ಮಾಡ್ತಾ ಬರ್ತಾಯಿದ್ದೀವಿ. ಜೊತೆಗೆ ಇತ್ತಿತ್ತಲಾಗಿ ಒಂದು ಒಂದು ವಾರದ ಹಿಂದೆ ನಾವೊಂದು ಆಲೋಚನೆ ಮಾಡಿ ನಮ್ಮ ಚಾನಲ್ ಮೂಲಕ ಒಂದು ಒಂದು ಹೊಸ ಆಲೋಚನೆಯ ಒಂದು ವರದಿಯನ್ನು ವಿಡಿಯೋ ಮಾಡಿದ್ದೆವು, ಅದನ್ನು ಪ್ರಸಾರ ಮಾಡಿದ್ದೆವು. ಆ ಆಲೋಚನೆಯ ವರದಿಯ ಒಂದು ಪ್ರತಿಫಲ ಏನಾಗಿದೆ ಅನ್ನೋದನ್ನು ನಾವು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಇದು ನಮ್ಮ ಆಲೋಚನೆಯಾಗಿದ್ದು, ಇದು ನಮ್ಮ ಆಲೋಚನೆ ಮಾಡಿದ ಮೇಲೆ ಮಾಡಿದಾರೆ ಅನ್ನೋ ವಿಚಾರ ನಮಗೇನದು ಅದ್ರ ಬಗ್ಗೆ ನಾವು ಗೌರವ ಪಡ್ತಾ ಇಲ್ಲ. ಬಟ್ ನಮ್ಮ ಆಲೋಚನೆ ಮಾಡೋ ಆಲೋಚನೆ ಅಂದರೆ ನಮ್ಮ ಚಾನಲ್ ಏನು ಆಲೋಚ ಆಲೋಚನೆ ಮಾಡ್ತದಲ್ಲ, ಆ ಆಲೋಚನೆಗೆ ಯಾವುದಾದ್ರೂ ಒಂದು ವಿಷಯದ ಹತ್ತಿರ ಇರ್ತದ ಅಂತಕ್ಕಂಥ ವಿಚಾರ ಒಂದು ಖುಷಿ ವಿಚಾರದಿಂದ ಈ ಒಂದು ವರದಿಯನ್ನು ಹಂಚ ಹಂಚ್ಕೋತಾ ಇದ್ದೀನಿ. ಮತ್ತು ಈ ಈ ವಿಷಯಕ್ಕೆ ಸ್ಪಂದಿಸಿದಂಥ ಮಾ ಅಧಿಕಾರಿಗಳಿಗೆ, ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಈ ಒಂದು ವರದಿಯ ಮೂಲಕ, ಈ ಒಂದು ವಿಡಿಯೋ ಮೂಲಕ ಅಭಿನಂದನೆ ಸಲ್ಲಿಸುವಂಥ ಒಂದು ವಿಶೇಷ ಸಂತೋಷದ ವರದಿಯನ್ನು ನಾವು ಇವತ್ತು ಪ್ರಸಾರ ಮಾಡ್ತಾಯಿದ್ದೀನಿ. ಬಂಧುಗಳೇ, ಸುಮಾರು ದಿನಗಳ ಹಿಂದೆ ನಮ್ಮ ವಿಶೇಷ ಚೇತನ ಕಾರ್ಯಕರ್ತರಿಗೆ ಬಗ್ಗೆ, ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಕಾರ್ಯಕರ್ತರಿಗೆ ಒಂದು ಅಧಿಕಾರ, ಅದು ಅಧಿಕಾರ ಅಂತಲ್ಲ, ಬಟ್ ಅವರನ್ನು ಐಡೆಂಟಿಫಿಕೇಷನ್ ಗುರುತಿಸು ಗುರುತಿಸುವಿಕೆ ಕೆಲಸ ಆಗಬೇಕು ಅನ್ನೋ ವಿಚಾರ ವರದಿ ಮಾಡಲಾಗಿತ್ತು. ಅದು ಹೇಗೆ ಅಂದರೆ, ಈಗೇನು ನಾವು ಈಗಾಗಲೇ ಹೇಳಿದ್ದೀವಲ್ಲ, ಅಂಗನವಾಡಿಯವರಿಗೆ ಮತ್ತು ಆಶಾ ಕಾರ್ಯಕರ್ತರಿಗೆ ಆಯಾ ಇಲಾಖೆಯಲ್ಲಿ ಅವರನ್ನು ಹೇಗೆ ಗೌರವಿಸ್ತಾ ಇದೆ ಮತ್ತು ಅವರನ್ನು ಹತ್ತಿರ ಹೋಗಿ, ಆ ಫಲಾನುಭವಿ ಅವರ ಹತ್ತಿರ ಹೋಗಿ ಸ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡು ಮತ್ತು ಅವರಿಂದನೇ ಏನಾದರೂ ಯೋಜನೆಗಳು ಒಂದು ಅವರ ಮುಖಾಂತರ ಹೋಗುವಂಥ ಒಂದು ಹಲವಾರು ಯೋಜನೆ ಅವರಿಗೆ ಇಟ್ಟಾರ ಇಲಾಖೆ. ಹಾಗೆಯೇ ನಮ್ಮವರಿಗೂ ಒಂದು ಅವಕಾಶ ಕೊಡಬೇಕು. ಕಾರಣ ಇಲ್ಲಿ ಅವರಿಗೆ ಅಧಿಕಾರ ಕೊಡ್ಬೇಕಂತ ಏನು ಉದ್ದೇಶ ಇಲ್ಲ, ಬಟ್ ಯಾವುದೇ ಒಂದು ಸೋರಿಕೆ ಆಗದಂತೆ ಮತ್ತು ಯಾರೋ ಒಂದು ಇಲಾಖೆಗೆ ದಾರಿ ತಪ್ಪಿಸಿ ತಪ್ಪಿಸುವಂಥ ಕೆಲಸ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಆ ವರದಿಯನ್ನು ನಾವು ಮಾಡಲಾಗಿತ್ತು. ಕಾರಣ ಏನಂದರೆ, ಇಲಾಖೆ ಯೋಜನೆಗಳು ತೊಗೊಂಡವರೇ ತೊಗೊತಾರ, ಬಡವರಿಗೆ ಸಿಗುತ್ತಾ ಇಲ್ಲ ಮತ್ತು ಯಾರಿಗೂ ಒಂದು ಈ ಹೊರಗಡೆ ಬರ್ತಕ್ಕ ಬರದೇ ಇರ್ತಕ್ಕಂಥ ವಿಶೇಷ ಗ್ರಾಮೀಣ ಮ ಗ್ರೌಂಡ್ ಗ್ರೌಂಡ್ ಲೆವೆಲ್ ಏನು ಗ್ರೌಂಡ್ ಲೆವೆಲ್ ಏನು ಅಂಗವಿಕಲರು ಇರ್ತಾರ, ಒಂದು ಮನೆಯಿಂದ ಹೊರಗೆ ಬರದೇ ಇರ್ತಕ್ಕಂಥ ಅಂಗವಿಕಲರು ಇರ್ತಾರಲ್ಲ, ಅವರಿಗೆ ಸರ್ಕಾರ ಯೋಜನೆಗಳು ಸರಿಯಾಗಿ ಮುಟ್ತಾ ಇಲ್ಲ ಅಂತಕ್ಕಂಥ ವಿಚಾರ ಹಲವಾರು ಅಭಿಪ್ರಾಯಗಳನ್ನು, ಹಲವಾರು ಅನಿಸಿಕೆಗಳನ್ನು, ಹಲವಾರು ಈ ಥರ ಹೇಳಿಕೆಗಳು ನಾವು ನೋಡ್ತಾ ಇದ್ದೀವಿ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ಮತ್ತು ಎಲ್ಲ ನಮ್ಮ ಸಮುದಾಯದಲ್ಲಿ ನೋಡ್ತಾ ಇದ್ದೀವಿ. ಅದು ತಪ್ಪಿಸ್ಬೇಕಾದ್ರೆ ಏನು ಮಾಡಬೇಕು ಅಂದರೆ, ಒಂದು ಫಲಾನುಭವಿ ಅಂದ್ರೆ ಇಲ್ಲಿ ಸುಮಾರು ವಿಷಯಗಳು ಅಡಗಿ ಅಡಗಿದಾವೆ. ಈ ಈ ಎಲ್ಲ ವಿಷಯಗಳಿಗೆ ಒಂದು ಕಡಿವಾಣ ಹಾಕಬೇಕಾದ್ರೆ ಅಂದ್ರೆ ಹೆಚ್ಚು ಅಂಗವಿಕಲರು ಇರುವುದಕ್ಕಿಂತ ಹೆಚ್ಚಿಗೆ ಸಾಧನ ಸಲಕರಣೆಗಳನ್ನು ಅಲ್ಲಿ ತೊಗೊಂಡವರೇ ತಗೋತಾ ಇದ್ದಾರಾ, ಬೇರೆಯವ್ರಿಗೆ ಸಿಗ್ತಾ ಇಲ್ಲ ಅನ್ನೋ ವಿಚಾರ ನಾವು ಕಾಣ್ತಾ ಇದ್ದೀವಿ. ಅದನ್ನು ತಡೆಗಟ್ಟಬೇಕಾದ್ರೆ ಏನು ಮಾಡಬೇಕು ಅನ್ನೋ ವಿಚಾರ ಆಲೋಚನೆ ನಮ್ಮ ಚಾನಲ್ ಮೂಲಕ ಒಂದು ವರದಿ ಪ್ರಸಾರ ಮಾಡಿತ್ತು. ಆ ಆಲೋಚನೆಗೆ ಏನಿದೆ ನಮ್ಮ ಆಲೋಚನೆ, ಅದು ಎಲ್ಲೋ ಒಂದು ಕಡೆ ಒಂದು ಸತ್ಯ ಇದೆ ಅಂತಕ್ಕಂಥ ಒಂದು ಸಂದೇಶ ಅಥವಾ ಒಂದು ಒಂದು ಮೆಸೇಜ್ ಮಾಡಿದೆ, ನಮಗೊಂದು ಸಂದೇಶ ಮಾಡಿದೆ ಮತ್ತು ನಮಗೊಂದು ಖುಷಿ ತರತಕ್ಕಂಥ ಒಂದು ವಿಚಾರ ಈ ಕಾರ್ಯರೂಪಕ್ಕೆ ಬಂದಿದೆ. ಆ ಕಾರ್ಯರೂಪಕ್ಕೆ ತಂದಂಥ ಯಾರಂತ ತಂದವರು ಯಾರಂತಂದರೆ ನಮ್ಮ ರಾಜ್ಯದ ಕೇಂದ್ರ ಕಚೇರಿಯ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ನಿರ್ದೇಶಕರಾದಂಥ ರಾಘವೇಂದ್ರ ಸರ್ ಅವರು ಮೊನ್ನೆ ಅಂದರೆ ಇಪ್ಪತ್ತೈದು ಆರು ಎರಡು ಸಾವಿರ ಇಪ್ಪತ್ತೈದರಂದು ಒಂದು ಆದೇಶ ಅಂದರೆ ಪತ್ರ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಆ ಸುತ್ತೋಲೆಯಲ್ಲಿ ಏನು ಹೇಳಿದ್ದಾರೆ ಅಂತಂದ್ರೆ, ವಿಶೇಷ ಚೇತನರಿಗೆ ಏನಾದರೂ ಸೌಲಭ್ಯಗಳು ಸಿಗಬೇಕಾದ್ರೆ ಅಥವಾ ವಿಶೇಷ ಚೇತನರು ಅರ್ಜಿ ಹಾಕುವಾಗ ಅವರು ಅದರಲ್ಲಿ ಈಗಾಗಲೇ ತಾವೆಲ್ಲ ಗಮನಿಸಿದ್ರಿ, ಅದನ್ನು ನಾವು ಹೇಳುವಂಥದ್ದೇನಿಲ್ಲ. ಆದರೂ ಸಹಿತ ಯಾರು ಈ ಒಂದು ಪತ್ರವನ್ನು ನೋಡಿಲ್ಲ, ನಮ್ಮ ವಿಡಿಯೋನೇ ನೋಡ್ತಾ ಇದ್ದಾರೆ, ನಮ್ಮ ವರದಿಯನ್ನು ಗಮನಿಸ್ತಾ ಇದ್ದಾರೆ ಅನ್ನೋರಿಗೆ ಒಂದು ಆ ಪತ್ರವನ್ನು ಓದಿ ತಮಗೆ ಹೇಳ್ತಾ ಇದ್ದೀನಿ. ಏನು ಸುತ್ತೋಲೆಯಲ್ಲಿ ಏನಿದೆ ಅಂದರೆ, ವಿಕಲಚೇತನರಿಗೆ ಸಾಧನ ಸಲಕರಣೆಗಳನ್ನು ಮಂಜೂರು ಮಂಜೂರು ಮಾಡುವ ಮುನ್ನ ಸಂಬಂಧಪಟ್ಟ ಗ್ರಾಮೀಣ ನಗರ ಪುನರ್ವಸತಿ ಕಾರ್ಯಕರ್ತರಿಂದ ದೃಢೀಕರಣ ಪಡೆಯುವ ಬಗ್ಗೆ ಈ ವಿಷಯನ ನಾವು ಹೇಳಿದ್ದು. ಯಾಕಂದರೆ ಅರ್ಜಿ ಹಾಕುವಾಗ ನಮ್ಮವರನ್ನು ಗುರುತಿಸ್ಬೇಕು, ನಮ್ಮ ಕಾರ್ಯಕರ್ತರನ್ನು ಹತ್ತಿರ ಅಂಗವಿಕಲರು ಬರಬೇಕು ಅನ್ನೋ ಉದ್ದೇಶಕ್ಕೆ ಆ ವರದಿ ಮಾಡಿತ್ತು. ನಮ್ಮವ್ರಿಗೇನು ಅಧಿಕಾರ ಬೇಕು ಅಂದರೆ ಕಾರ್ಯಕರ್ತರಿಗೆ ಅಧಿಕಾರ ಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಅವ್ರು ನಮ್ಮ ಹತ್ರ, ನಮ್ಮ ಕಾರ್ಯಕರ್ತರ ಹತ್ರ ಆಗಬೇಕು, ನಮ್ಮ ಕಾರ್ಯಕರ್ತರ ಸಂಪರ್ಕದಲ್ಲಿರಬೇಕು. ಮತ್ತು ಇವರು ಇನ್ನೊಂದು ಜವಾಬ್ದಾರಿ, ನಮ್ಮ ಕಾರ್ಯಕರ್ತರು ಸಹಿತ ಪಂಚಾಯಿತಿಯಲ್ಲಿ ಕಡ್ಡಾಯವಾಗಿ ಇನ್ನು ಮುಂದೆ ಇರಬೇಕಾದಂಥ ಒಂದು ಅನಿವಾರ್ಯತೆ ಅಲ್ಲಿ ಬರ್ತಾ ಇದೆ. ಯಾಕಂದರೆ ಯಾರಿಗೂ ಅರ್ಜಿ ಹಾಕಬೇಕಾದ್ರೆ ಅಲ್ಲಿ ದೃಢೀಕರಣ ಕೊಡ್ತಕ್ಕಂಥ ಏನು ಕೆಲಸ ಇಲಾಖೆ ಕೊಟ್ಟದಲ್ಲ, ಇದು ಬಹಳ ಮಹತ್ತರ ಇಲಾಖೆ, ಮಹತ್ತರ ಕೆಲಸ ಆಗಿದೆ. ಇದನ್ನು ಕಾರ್ಯರೂಪಕ್ಕೆ ತರುವಾಗ ನಮ್ಮ ಕಾರ್ಯಕರ್ತರು ಏನಾದರೂ ತಪ್ಪು ಮಾಡಿದ್ರೆ ಅಥವಾ ನಮ್ಮ ಕಾರ್ಯಕರ್ತರು ಏನಾದರೂ ಬೇಜವಾಬ್ದಾರಿ ಮಾಡಿದ್ರೆ ಅದರಲ್ಲಿ ಅವರಿಗೂ ಸಹಿತ ಶಿಕ್ಷೆ ಕೊಡ್ತಕ್ಕಂಥ, ಅಂದ್ ಅವರಿಗೂ ಪನಿಷ್ ಮಾಡ್ತಕ್ಕಂಥ, ಅವರಿಗೂ ಅವ್ರ ಮ್ಯಾಗೂ ಏನಾದರೂ ಕ್ರಮ ತಗೋತಕ್ಕಂಥ ಕೆಲಸ ಮುಂದಿನ ದಿನ ಆಗೇ ಆಗ್ತದೆ. ಹಾಗಾಗಿ ನಮ್ಮ ಕಾರ್ಯಕರ್ತರು ಈ ಒಂದು ಏನು ನಿರ್ದೇಶಕರು ಹೊರಡಿಸಿದಾರಲ್ಲ, ಈ ಈ ಸುತ್ತೋಲೆಯ ಪ್ರಕಾರ ತಾವು ಕೆಲಸ ಮಾಡಬೇಕು ಅಂತೇಳಿ ನಮ್ಮ ಚಾನಲ್ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಂಡು, ಏನು ಈ ಸುತ್ತೋಲೆ ಹೊರಡಿಸಿದಾರಲ್ಲ, ಈ ಸುತ್ತೋಲೆಯಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿರುವ ನಗರ ಪುನರ್ವಸತಿ ಕಾರ್ಯಕರ್ತರಿಂದ ಅರ್ಜಿದಾರರು ಈಗಾಗಲೇ ಕೋರಲಾಗಿರುವ ಸಾಧನ ಸಲಕರಣೆಗಳನ್ನು ಇಲಾಖೆಯ ಅನುದಾನದಲ್ಲಿ ಶೇಕಡ ಐದು ಅನುದಾನದಲ್ಲಿ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಅಂದರೆ ಆ ನಗರಸಭೆಯಲ್ಲಿ ಶಾಸಕರ ಅನುದಾನದಲ್ಲಿ, ಹೀಗೆ ಹೀಗೆ ಬೇರೆ ಬೇರೆ ಇಲಾಖೆಯಲ್ಲಿ ಬೇರೆ ಬೇರೆ ಅನುದಾನದಲ್ಲಿ ಏನು ಸಾಧನ ಸಲಕರಣೆ ತಗೋತಾರಲ್ಲ, ಅಂಥವ್ರು ತೊಗೊಂಡು ತೊಗೊಂಡಿರೋ ಬಗ್ಗೆ ಅವ್ರೇನು ತೊಗೊಂಡಿದ್ದಾರೋ, ಪಡೆಯಲಾಗಿದೆ ಅಥವಾ ಇಲ್ಲವೇ ಎಂಬುವ ಬಗ್ಗೆ ದೃಢೀಕರಣವನ್ನು ಕಡ್ಡಾಯವಾಗಿ ಅಂತ ಮೆನ್ಷನ್ ಮಾಡಿದ್ದಾರೆ ಮಾನ್ಯ ನಿರ್ದೇಶಕರು. ಕಡ್ಡಾಯವಾಗಿ ಪಡೆದು ಆಯಾ ತಾಲೂಕಿನ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಪರಿಶೀಲಿಸಿ, ಇದು ಜವಾಬ್ದಾರಿ, ಪರಿಶೀಲನೆ ಮಾಡ್ತಕ್ಕಂಥ ಜವಾಬ್ದಾರಿನೂ ಸಹಿತ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರ ಮೇಲೆ ಹೊರಿಸಿದ್ದಾರೆ ಡೈರೆಕ್ಟರು. ನಂತರ ಅರ್ಹ ಅರ್ಹ ಫಲಾನುಭವಿಗಳಿಗೆ ಯೋಜನೆಯ ನಿಯಮಾನುಸಾರ ಸಾಧನ ಸಲಕರಣೆಯನ್ನು ಮಂಜೂರು ಮಾಡಲು ಕ್ರಮವಹಿಸುವಂತೆ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಯ ಅಂಗವಿಕಲ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ಒಂದು ಪ್ರತಿಯನ್ನು ಕಳಿಸಿದ್ದಾರೆ. ಮತ್ತು ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಪ್ರತಿ ಜಿಲ್ಲೆಯ ಅವರಿಗೂ ಸಹಿತ ಕಳಿಸಿದ್ದಾರೆ. ಇದ್ರ ಪ್ರತಿಯನ್ನು ಮಾನ್ಯ ಕಾರ್ಯದರ್ಶಿಗಳು ಸರ್ಕಾರದ ಕಾರ್ಯದರ್ಶಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ವಿಕಲಚೇತನ ಸಬಲೀಕರಣ ಇಲಾಖೆ ಇವರಿಗೂ ಸಹಿತ ಒಂದು ಪ್ರತಿ ಕಳಿಸಿದ್ದಾರೆ. ಈ ಎಲ್ಲ ಕಾರ್ಯ ಕೆಲಸದಿಂದ ನಮ್ಮವರಿಗೆ ಒಂದು ಜವಾಬ್ದಾರಿ ಬರ್ತದೆ ಅನ್ನೋ ಒಂದು ಖುಷಿ ನಮಗೆ ಬ ನಮ್ಗೆ ಕಾಣ್ತಾ ಇದೆ, ನಮ್ಮ ಚಾನಲ್ ಕಾಣ್ತಾ ಇದೆ. ಯಾಕಂದರೆ ಕಾರ್ಯಕರ್ತರು ಎಲ್ಲೋ ಅಲ್ಲಿ ಇಲ್ಲಿ ಓಡಾಡ್ತಾರೆ ಅನ್ನೋ ವಿಚಾರ ಏನು ಜನರಲ್ಲಿ ಇತ್ತು, ಅಭಿಪ್ರಾಯ ಇತ್ತು, ಅದನ್ನು ಹೋಗಲಾಡಿಸೋಕೆ ಈ ಒಂದು ನಿರ್ದೇಶಕರು ಏನು ಪತ್ರ ಬರೆದಿದ್ದಾರೆ, ಇದು ಭಾಳ ಒಳ್ಳೆಯ ಕೆಲಸ ಆಗಿದೆ. ಈ ಒಳ್ಳೆಯ ಕೆಲಸ ಮಾಡಿದ್ದಕ್ಕೆ ನಮ್ಮ ಚಾನಲ್ ಅವ್ರಿಗೆ ಯಾವಾಗಲೂ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಮತ್ತು ನಮ್ಮ ಚಾ ಚಾನಲ್ ಪರವಾಗಿ ಅಂಗವಿಕಲರ ಬಗ್ಗೆ ಈ ಥರ ಕಾಳಜಿ ತೋರಿಸಿದ್ದಕ್ಕೆ ಮಾನ್ಯ ನಿರ್ದೇಶಕರಾದಂಥ ರಾಘವೇಂದ್ರ ಸರ್ ಅವರಿಗೆ ನಮ್ಮ ಚಾನಲ್ ಮೂಲಕ ತುಂಬ ಹೃದಯದ ಅಭಿನಂದನೆ ಮತ್ತು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಆದರೆ ಇದ್ರ ಜೊತೆಗೆ ಇನ್ನೊಂದು ವಿಚಾರ ನಮ್ಮ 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 ನಿರ್ದೇಶಕರಲ್ಲಿ ಮನವಿ ಮಾಡ್ಕೊಳ್ಳೋದು ನಮ್ಮ ಚಾನಲ್ ಮೂಲಕ.
ಇದು ನಮ್ಮ ಇಲಾಖೆಯ ಆಯಿತು. ಮತ್ತು ಐದು ಪರ್ಸೆಂಟ್ ಅನುದಾನದಲ್ಲಿ ನಾವೇನು ಆ ವಿಶೇಷ ಚೇತನರು ಪಡಿತಕ್ಕಂಥ ಸಾಧನ ಸಲಕರಣೆ ವಿಷಯ ಆಯಿತು. ಇನ್ನು ನಮ್ಮ ವಿಶೇಷ ಚೇತನ ಇನ್ನೊಂದು ಸೌಲಭ್ಯ ನಮ್ಮ ಸರ್ಕಾರದಿಂದ ಬರ್ತಾ ಇದೆ. ಅದೇನೆಂದರೆ ಕಂದಾಯ ಇಲಾಖೆಯಿಂದ ಮಾಶಾಸನ ಒಂದು ಯೋಜನೆ ಇದೆ. ಈ ಮಾಶಾಸನ ಯೋಜನೆ ಬಗ್ಗೆ ತಾವು ಸಹಿತ ಒಂದು ಗಮನ ಹರಿಸಿ, ನಮ್ಮ ಚಾನಲ್ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದ್ರಂದರೆ ಗಮನ ಹರಿಸಿ ಏನು ಮಾಡ್ಬೇಕಂದ್ರೆ, ಕಂದಾಯ ಇಲಾಖೆಗೆ, ಸೆಕ್ರೆಟರಿಯೇಟ್ಗೆ, ಕಾರ್ಯದರ್ಶಿಗಳಿಗೆ, ಸರ್ಕಾರದ ಕಾರ್ಯದರ್ಶಿಗಳಿಗೆ, ಕಂದಾಯ ಇಲಾಖೆಯ ಕಾರ್ಯದರ್ಶಿಗಳಿಗೆ ಒಂದು ಪತ್ರ ಬರೆದು, ಈಗಿನ ಕ ರೆವಿನ್ಯೂ ಇಲಾಖೆಯಿಂದ, ಕಂದಾಯ ಇಲಾಖೆಯಿಂದ ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ಏನೋ ಅವರಿಗೆ ಮಾಶಾಸನ ಬರ್ತಾ ಇದೆ, ಆ ಯೋಜನೆಯಲ್ಲಿ ಸೋರಿಕೆ ಆಗ್ತಾ ಇದೆ. ಅಂದ್ರೆ ಅಲ್ಲಿ ನಕಲಿ ಅಂಗವಿಕಲರು ಹುಟ್ಟುತ್ತಾ ಇದ್ದಾರೆ, ಹಂಗೆ ಆ ನಕಲಿ ಅಂಗವಿಕಲರು ಹೆಚ್ಚಾಗಿ ಮಾಶಾಸನ ತಗೋತಾ ಇದ್ದಾರೆ. ನಮ್ಮ ಸಿಗ್ ನಮ್ಮ ಅಂಗವಿಕಲರು ಸಿಗಬೇಕಾದಂಥ ಹಕ್ಕನ್ನು ಅವರು ಕಸಿದುಕೊಳ್ತಾ ಇದ್ದಾರೆ ಅನ್ನೋದು ವಿಚಾರ ಈ ಹಲವಾರು ತಾವೆಲ್ಲ ನೋಡ್ತಾ ಇದ್ದೀವಿ, ತಮಗೂ ತಮ್ಮ ಗಮನಕ್ಕೆ ಬಂದಿರ್ತದೆ. ಆ ವಿಚಾರ ತಡೆಗಟ್ಟಬೇಕಾದ್ರೆ ನಮ್ಮದೊಂದು ಮನವಿ ಏನಂದರೆ, ಇಲ್ಲಿ ಸಲಹೆ ಅಂತಲ್ಲ, ಮನವಿ ಏನಂತಂದರೆ, ಕಂದಾಯ ಇಲಾಖೆ ಒಂದು ಪತ್ರ ಬರೆದು, ಏನು ಈ ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆಗೆ ಏನು ಪತ್ರ ಬರೆದು ನಮ್ಮೂರಿಗೇನು ತಾವು ಈ ಥರ ತಂಬು ಮಾಡೋದ್ರ ಮಣ್ಣು ಮಾಡೋದಾಗಲಿ ಮತ್ತು ಹಲವಾರು ಯೋಜನೆಗಳು ಐದು ಪರ್ಸೆಂಟ್ ಅನುದಾನ ಪಂಚಾಯತ್ ರಾಜ್ ಇಲಾಖೆಯಿಂದ ಸಿಗ್ಬೇಕಂತ ಏನು ತಾವೇನು ಬರಿತಿರಲ್ಲ, ಹಾಗೆಯೇ ನಮ್ಮ ವಿಶೇಷ ಚೇತನರಿಗೆ ಮಾಶಾಸನದಲ್ಲಿ ಏನು ಸೋರಿಕೆ ಆಗೋದನ್ನು ತಡೆಗಟ್ಟಬೇಕಾದ್ರೆ ಕಂದಾಯ ಇಲಾಖೆಯ ಕಾರ್ಯದರ್ಶಿಗಳಿಗೆ ಒಂದು ಪತ್ರ ಬರೆದು ಕಂದಾಯ ನಿರೀಕ್ಷಕರು ಅಂದ್ರೆ ಆರ್ ಐ ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ಮತ್ತು ಪಂಚಾಯಿತಿ ಮಟ್ಟದಲ್ಲಿ ಗ್ರಾಮ ಗ್ರಾಮೀಣ ಮಟ್ಟದಲ್ಲಿ ಏನು village accountant ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿಗಳು ಏನು ಇರ್ತಾರಲ್ಲ, ಅವರು ಅವರಿಗೂ ಒಂದು ಪತ್ರ ರವಾನೆ ಆದರೆ, ಅಂದರೆ ಯಾರಿಗಾದರೂ ಮಾಶಾಸನ ಮಂಜೂರು ಮಾಡಬೇಕಾದ್ರೆ ಅವರು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಪಂಚನಾಮೆ ಮಾಡೋದಾಗಲಿ ಪರಿಶೀಲನೆ ಮಾಡ್ತಕ್ಕಂಥ ಅವ್ರ ಜವಾಬ್ದಾರಿ ಆಗಿರ್ತದೆ. ಇಲ್ಲಿ ಏನಾಗ್ತಾ ಇದೆ ಅಂತ ಅಂದರೆ, ಜನಾಭಿಪ್ರಾಯ ಏನದೆ ಅಂದರೆ, ಇಲ್ಲಿ ಲಂಚ ಕೊಟ್ಟು ಏನೋ ದುಡ್ಡು ಕೊಟ್ಟು ನಕಲಿ ಅಂಗವಿಕಲರೆಲ್ಲ ಮಾಶಾಸನ ತಗೋತಾ ಇದ್ದಾರೆ. ಇದನ್ನು ತಡೆಗಟ್ಟ ತಡೆಗಟ್ಟಕ್ಕೆ ಯಾವುದೋ ಒಂದು ಕೆಲಸ ಆಗ್ತಾ ಇಲ್ಲ. ಆಮೇಲೆ ಯಾರು ನಕಲಿ ಅಂಗವಿಕಲರು ಇರ್ತಾರಲ್ಲ ಅಂಥವರು ನಮ್ಮ we are W ಅಂದರೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಹತ್ರ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರ ಹತ್ರ ಸುರೆಯಲ್ಲ ಸುಳೆಯಲ್ಲ ಅವರು. ಯಾಕೆ ಸುಳೆಯಲ್ಲ ಅಂದರೆ ಹೊರಗಿಂದವರೆಗೆ ಅವರು ಮಾಶಾಸನ ತಗೋತಾ ಇದ್ದಾರೆ. ಹೀಗಾಗಿ ಮಾಶಾಸನದ ಲೆಕ್ಕಪತ್ರ ಲೆಕ್ಕಗಳು ಸಿಗ್ತಾ ಇಲ್ಲ, ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಅನ್ನೋದು ಲೆಕ್ಕ ಸಿಗ್ತಾ ಇಲ್ಲ ಅನ್ನೋ ಅಭಿಪ್ರಾಯ ಇದೆಯಲ್ಲ, ಅದನ್ನು ತಡೆಗೆ ತಡೆಗಟ್ಟಬೇಕಾದ್ರೆ ಮತ್ತು ಸರ್ಕಾರದ ಹಣವನ್ನು ಸೋರಿಕೆ ಆಗುವುದನ್ನು ತಡೆಗಟ್ಟಬೇಕಾದ್ರೆ ಕಂದಾಯ ಇಲಾಖೆಗೆ ಒಂದು ಪತ್ರ ಬರೆದು ನಮ್ಮ ನಿರ್ದೇಶಕರು ಅಲ್ಲಿ ಏನು ರೆವಿನ್ಯೂ ಇಲಾಖೆ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಲಿ ಅಥವಾ ಮೊದಲು ಏನು ಪರಿಶೀಲನೆ ಮಾಡ್ತಕ್ಕಂಥ village accountant ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಆ ಒಂದು ಅರ್ಜಿಯಲ್ಲಿ ಅರ್ಜಿ ಜೊತೆಗೆ ಸಾಫ್ಟ್ವೇರಲ್ಲಿ ಅಳವಡಿಸಿದ್ರೂ ಒಳ್ಳೆಯದು, ಆದರೆ ಬೌ ಬೌದ್ಧಿಕವಾಗಿ ಅದು ದಾಖಲೆಯನ್ನು ಒಂದು ದಾಖಲೆ ಪತ್ರ, ದೃಢೀಕರಣ ಪತ್ರ ನಮ್ಮ we are W ಇಂದ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರಿಂದ ಒಂದು ದೃಢೀಕರಣ ಪತ್ರ ಪಡ ಪಡೆಯುವುದು ಕಡ್ಡಾಯವಾಗಿ ಮಾಡಿದರೆ ಅವರು ಯಾರೋ ನಕಲಿ ಅಂಗವಿಕಲರು ಇರ್ತಾರಲ್ಲ, ಅವ್ರ ಬಗ್ಗೆ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಪಕ್ಕಾ ಅರಿವಿರ್ತದೆ, ಇವನು ನಕಲಿ ಇದ್ದಾನೆ ಅಂತೇಳಿ. ಯಾಕಂದ್ರೆ ಅವ್ನು ಬಲ್ಲಿ ಬರ್ಸಿರಲ್ಲ ಅವರು. ಅವರು ಆಮೇಲೆ ಅವರು ಅವರು ಏನಾದರೂ ಕೇಳಕ್ಕೆ ಹೋದರೆ ಅವರು ಯಾರು ನಕಲಿ ಇರ್ತಾರ ಅವರೇ ಇವರನ್ನು ಗದರಿಸ್ತಾರೆ, ಅವ್ರಿಗೆ ಅಷ್ಟು ಜೋರು ಇರ್ತದೆ. ನಿಜವಾದ ಅಂಗವಿಕಲರು ಯಾರೂ ಅವರು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಗದರಿಸಲ್ಲ. ಹೀಗಾಗಿ ಇಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ತಡೆಗಟ್ಟಬೇಕಾದ್ರೆ, ಸರ್ಕಾರದ ದುಡ್ಡು ಪೋಲಾಗ್ತಾ ಇದೆ ಅನ್ನೋದು ತಡೆಗಟ್ಟಬೇಕಾದ್ರೆ ಮತ್ತು ನಕಲಿ ಅಂಗವಿಕಲರು ಮಾಶಾಸನ ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ಏನು ಮಾಶಾಸನ ತಗೋತಾ ಇದಾರಲ್ಲ ಅದನ್ನು ತಡೆಗಟ್ಟಬೇಕಾದ್ರೆ ಈಗಾಗಲೇ ಸರ್ಕಾರ ಏನು ಮಾಡಿದೆ, ಬ ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ವಯೋ ವಯಸ್ಸಾದವರಿಗೆ ಏನು ವೃದ್ಧಾಪ್ಯ ವೇತನವನ್ನು ಪರಿಶೀಲನೆ ಮಾಡಿ ಸುಮಾರು ಲಕ್ಷಗಟ್ಟಲೆ ಏನು ನಕಲಿ ಮಾಶಾಸನ ಪಡ್ತಕ್ಕಂಥವ್ರು ಏನು ಇರ್ತಾರಲ್ಲ ಅವರನ್ನು ಸರ್ಕಾರ ಕಂಡುಹಿಡಿದು ಅವರು ರದ್ದುಪಡಿಸಿದಲ್ಲ. ಅದೇ ಥರ ನಕಲಿ ಅಂಗವಿಕಲರು ಏನು ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ಮಾಶಾಸನ ತಗೋತಾ ಇದ್ದಾರಲ್ಲ ಅವರನ್ನು ತಡೆಗಟ್ಟಬೇಕಾದ್ರೆ ಇಲಾಖೆ ನಮ್ಮ ನಿರ್ದೇಶಕರು ಈ ಥರ ಒಂದು ಲೆಟ್ ಪತ್ರ ಬರೆದು ಕಂದಾಯ ಇಲಾಖೆಗೆ ಕಾರ್ಯದರ್ಶಿಗಳಿಗೆ ಒಂದು ಪತ್ರ ಬರೆದು ಸರ್ಕಾರಕ್ಕೆ ಒಂದು ಪತ್ರ ಬರೆದು ಇದು ಒಂದು ತಡೆಗಟ್ಟುವಲ್ಲಿ ಕೆಲಸ ಮಾಡಿದ್ರೆ ಅದು ನಮ್ಮ ವಿಶೇಷ ಚೇತನರು ಕಾರ್ಯಕರ್ತರು ಅವರಿಗೂ ಒಂದು ಭದ್ರತೆ ಬರ್ತದೆ, ಅವರಿಗೂ ಒಂದು ಜವಾಬ್ದಾರಿ ಬರ್ತದೆ ಮತ್ತು ಅವರಲ್ಲಿ ಒಂದು ಒಂದು ಕೆಲಸದಲ್ಲಿ ಒಂದು ವಿಶ್ವಾಸ ಹುಟ್ಟುತ್ತದೆ. ಜೊತೆಗೆ ಅವರಿಗೂ ಒಂದು ಭಯ ಇರ್ತದೆ. ಯಾಕಂದರೆ ಕಾರ್ಯಕರ್ತರಿಗೆ ಯಾರನ್ನೋ ಗುರುತಿಸಲ್ಲ, ಅವ್ರ ಹತ್ರ ಯಾರೂ ಬರಲ್ಲ ಅಂದಾಗ ಅವರು ನಿರ್ಭಯವಾಗಿ ಓಡಾಡ್ತಿರ್ತಾರೆ. ಅಂದ್ರೆ ನಮಗಾಗಿ ಯಾರೋ ಹುಡುಕೊಂಡು ಬರ್ತಾರೆ ಪಂಚಾಯತಿಯಲ್ಲಿ ಅಂತ ಏನಾದರೂ ಚಾಲು ಆದರೆ, ಪ್ರಾರಂಭ ಆದರೆ ಅವರು ಕಡ್ಡಾಯವಾಗಿ ಪಂಚಾಯತಿಯಲ್ಲಿ ಇರ್ತಾರೆ ಮತ್ತು ಜನರ ಹತ್ತಿರ ಇರ್ತಾರೆ, ಜನಸಂಪರ್ಕದಲ್ಲಿ ಸದಾ ಇರ್ತಾರೆ ಅನ್ನೋ ವಿಚಾರ ನಾವು ಈ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ದಯವಿಟ್ಟು ಇದೊಂದು ಕೆಲಸ ಮಾಡಿದ್ರೆ ನಮ್ಮ ವಿಶೇಷ ಚೇತನರ ಏನು ನಕಲಿ ಅಂಗವಿಕಲರನ್ನು ತಡೆಗಟ್ಟಬೋದು. ಜೊತೆಗೆ ಸರ್ಕಾರದ ಹಣ ಏನು ಸೋರಿಕೆ ಆಗ್ತಾ ಇದೆಯಲ್ಲ, ನಕಲಿ ಅಂಗವಿಕಲರು ಮಾಶಾಸನ ತಗೋತಾ ಇದ್ದಾರಲ್ಲ ಅವರನ್ನು ತಡೆಗಟ್ಟಿ ಸರ್ಕಾರಕ್ಕೆ ಇದು ಒಳ್ಳೆಯ ಉಳಿತಾಯ ಮಾಡ್ತಕ್ಕಂಥ ಕೆಲಸ ಆಗ್ತದೆ ಅಂತ ಹೇಳಿ ಈ ಒಂದು ವರದಿ ಮೂಲಕ ಮಾನ್ಯ ನಿರ್ದೇಶಕರಲ್ಲಿ ಇದೊಂದು ಕೆಲಸ ಆಗ್ಬೇಕಂತ ಕೇಳ್ಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.